ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಚಾರು ಚಾರಿ ಅನ್ಕೊಂಡಿದ್ ಯಾವುದು ಕೂಡ ಅನ್ಕೊಂಡಾಗ ಆಗ್ತಿಲ್ಲ. ಅಣ್ಣಾಜಿ ಎಂಟ್ರಿ ಕೊಡ್ತಿದ್ದಾರೆ ಮದುವೆ ಮನೆಗೆ. ಎಂಟ್ರಿ ಕೊಟ್ಟಿದ್ದಷ್ಟೇ ಇಲ್ಲದೆ ಚಾರುಗೆ ಗನ್ ಪಾಯಿಂಟ್ ಮಾಡಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನು ಕತೆ? ಆ ಕಡೆ ವೈಶಾಖ ಜೈಲಿಂದನೇ ದಿಲ್ ಖುಷಿ ಆಗಿದ್ಯಾಕೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮುರಾರಿ ತುಂಬಾನೇ ಗಾಬರಿ ಆಗಿದ್ದಾರೆ. ಚಾರು ಚಾರಿಗೆ ಅಣ್ಣಾಜಿ ನಮ್ಮನ್ನ ಹುಡ್ಕೊಂಡು ಬೆಂಗಳೂರಿಗೆ ಬಂದಿದ್ದಾರೆ, ನಾನು ಕೋದಂಡನ್ನ ತಪ್ಪಿಸ್ಕೊಂಡು ಬಂದ್ವಿ ಅನ್ನೋ ವಿಷಯವನ್ನ ತಿಳಿಸ್ತಾರೆ. ಏನ್ ಮಾಡುದು ಅಂತ ಆತಂಕ ಆಗುತ್ತೆ. ಹೇಗಾದ್ರೂ ಮಾಡ್ಲೇಬೇಕು, ಏನಾದ್ರೂ ಮಾಡಬೇಕು, ಯಾವುದೇ ಕಾರಣಕ್ಕೂ ಯಾರಿಗೂ ವಿಷಯ ಗೊತ್ತಾಗಬಾರ್ದು, ಎಲ್ಲ ಗಾಬರಿ ಆಗ್ತಾರೆ ಅಂತ ಮಾತಾಡ್ಕೋತಾರೆ. ಬಟ್ ಇಲ್ಲಿ ಮುರಾರಿ ಕೈಯಲ್ಲಿ ಹೆಲ್ಮೆಟ್ ಇಟ್ಕೊಂಡಿದ್ದಾರೆ. ಹೆಲ್ಮೆಟ್ ಅನ್ನ ನೋಡಿದೆ ಜಾನಕಿ ಅಮ್ಮ, ಏನಪ್ಪಾ ಇದು ಎರಡು ಹೆಲ್ಮೆಟ್ ಇಟ್ಕೊಂಡು ಮದ್ವೆ ಮನೇಲಿ ಯಾಕೆ ಓಡಾಡ್ತಿದ್ಯಾ ಅಂತ. ಆಗ ಅದನ್ನ ಸತ್ಯ ಹೇಳೋಕೆ ಮುರಾರಿ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ರಾಮಾಚಾರಿ ಬಂದು ತಡೆದಿದ್ದ. ಅಲ್ಲಿ ಶಾನ್ಭೋಗ್ರು ಬಂದಿದ್ದಾರೆ, ಮಾತಾಡ್ಬೇಕಂತೆ ಹೋಗಮ್ಮ ಅಂತ ಹೇಳಿ ಕಳಿಸ್ತಾರೆ. ನಂತರ ಇಲ್ಲಿ ಮುರಾರಿ ಹತ್ರ, ಏನಿದು ಮುರಾರಿ, ಏನ್ ಮಾಡ್ತಿದ್ಯಾ ನೀನು, ಹೆಲ್ಮೆಟ್ ಯಾಕೆ ಇಟ್ಕೊಂಡಿದ್ಯಾ, ತಲೆ ಕೆಟ್ಟಿದ್ಯಾ ನಿನ್ಗೆ, ಯಾರಿಗೂ ಹೇಳ್ಬೇಡ ಅಂತ ಹೇಳಿದ್ರು ಯಾಕೆ ಸತ್ಯ ಹೇಳೋಕ್ ಹೋಗ್ತಿದ್ಯಾ ಅಂದಾಗ ಇನ್ನೇನ್ ಮಾಡುದು ರಾಮಾಚಾರಿ, ಅಣ್ಣಾಜಿ ಕಡೆಯವರು ಬರ್ತಿದ್ದಾರೆ, ಅವ್ರು ನಮ್ಮನ್ನ ಫಾಲೋ ಮಾಡ್ಕೊಂಡು ಬಂದ್ರು ಅಂದಮೇಲೆ ನಾವು ಸಿಕ್ ಬಿದ್ದೇ ಬೀಳ್ತೀವಿ, ಅದಕ್ಕೋಸ್ಕರ ಹೆಲ್ಮೆಟ್ ಹಾಕೊಂಡ್ಬಿಟ್ರೆ ಆಗ ಯಾರಿಗೂ ನಾವು ಅಂತ ಗೊತ್ತಾಗೋದಿಲ್ವಾ ಅನ್ವಾ ಅಂದಾಗ, ಏನ್ ಮಾತಾಡ್ತಿದ್ಯಾ, ಇಲ್ಲಿ ಇದು ಮದ್ವೆ ಮನೆ, ಎಷ್ಟೊಂದು ಜನ ಓಡಾಡ್ತಿರ್ತಾರೆ, ಯಾರಾದ್ರೂ ಹೆಲ್ಮೆಟ್ ಹಾಕಿರ್ತಾರೆ, ಯಾರು ಹೆಲ್ಮೆಟ್ ಹಾಕಿರಲ್ಲ, ಅದ್ರ ನಡುವೆ ನಾವ್ ಹೆಲ್ಮೆಟ್ ಹಾಕೊಂಡ್ರೆ ಏನಾಗುತ್ತೆ ಹೇಳು, ನಾವೇ ಅನ್ನೋದು ಗೊತ್ತಾಗೋದಿಲ್ವಾ ಅಂತ ಹೇಳಿದ್ರೆ, ಹೌದಲ್ವಾ, ನಾನು ಇದ್ರ ಬಗ್ಗೆ ಯೋಚನೆ ಮಾಡ್ಲಿಲ್ವಲ್ಲ, ಏನ್ ಮಾಡುದು ರಾಮಾಚಾರಿ ಅಂತ ಹೇಳ್ತಿದ್ದಾರೆ. ಏನ್ ಮಾಡುದು ಅಂದ್ರೆ ಖಂಡಿತ ಯಾವುದೇ ಕಾರಣಕ್ಕೂ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇಲ್ಲಿ ನಾವು ಮದ್ವೆ ನಡೆಸ್ತಿರೋ ವಿಷಯ ಅವ್ರಿಗೆ ಗೊತ್ತಿಲ್ಲ, ಇದು ಊರಿನ ಹೊರಗಡೆ ಇರೋ ದೇವಸ್ಥಾನ, ಅವ್ರಿಗಂತೂ ಗೊತ್ತಾಗೋಕೆ ಸಾಧ್ಯನೇ ಇಲ್ಲ, ಅವ್ರು ಬರೋದ್ರೊಳಗೆ ಮದ್ವೆ ಮುಗ್ದು ಹೋಗುತ್ತೆ ಅಂತ ರಾಮಾಚಾರಿ ಹೇಳ್ತಾರೆ. ಜೊತೆಗೆ ಈ ವಿಷಯ ಯಾರಿಗೂ ಕೂಡ ಗೊತ್ತಾಗ್ಬಾರ್ದು ಅಂತ ಹೇಳ್ತಾರೆ. ಆದ್ರೂ ಕೂಡ ನೀನ್ ಯಾಕೆ ರಾಮಾಚಾರಿ ಪೌರೋಹಿತ್ಯ ಮಾಡ್ತಿದ್ಯಾ, ಆ ಅಪ್ಪಾಜಿ ಮಾಡ್ಬೋದಿತ್ತಲ್ವಾ ಅಂದಾಗ ಅವ್ರಿಗೆ ಮಾಡೋಕೆ ಆಗ್ತಿಲ್ಲ, ಅದಕ್ಕೆ ನಾನೇ ಮಾಡ್ತಿದ್ದೀನಿ, ಅಪ್ಪನೇ ಹೇಳಿದ್ರು ಅಂದಾಗ ಕೋದಂಡನಾರು ಮಾಡ್ತಿದ್ರು ಅಂದಾಗ ಇಲ್ಲ, ಆಗ್ಲೂ ಕೂಡ ಏನೂ ಪ್ರಯೋಜನ ಇಲ್ಲ, ಯಾಕಂದ್ರೆ ಅಪ್ಪ ನನ್ನ ಹತ್ರ ಮತ್ತೆ ಕಿಟ್ಟಿ ಹತ್ರ ಮಾತು ತಗೊಂಡ್ಬಿಟ್ಟಿದ್ದಾರೆ, ಕೃಷ್ಣನ ಹತ್ರ ಯಾವುದೇ ಕಾರಣಕ್ಕೂ ನಾವು ಯಾರ ಮೇಲೂ ಕೈ ಎತ್ತಬಾರ್ದು, ಇಲ್ಲಿ ಯಾವುದೇ ರೀತಿ ರಕ್ತಪಾತ ಆಗ್ಬಾರ್ದು ಅಂತ ಅಂದಾಗ, ಹಾಗಿದ್ರೆ ಯಾರು ನಮ್ಮನ್ನು ಕಾಪಾಡ್ತಾರೆ, ಹೆಚ್ಚು ಕಡಿಮೆ ಏನಾದರೂ ಆದ್ರೆ ಏನಪ್ಪ ಮಾಡೋದು ಈಗ ಅಂತ ಹೇಳ್ತಿದ್ರೆ ಏನೂ ಆಗೋದಿಲ್ಲ, ಖಂಡಿತವಾಗ್ಲೂ ಎಲ್ಲ ಒಳ್ಳೆ ರೀತಿನೇ ಆಗತ್ತೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ರಾಮಾಚಾರಿ ಧೈರ್ಯ ಹೇಳ್ತಾರೆ. ಆ ಕಡೆ ಅಣ್ಣಾಜಿ ಹುಡ್ಕೊಂಡು ಬರ್ತಿದ್ದಾರೆ. ಫೈನಲಿ ಮುರಾರಿ ಅವ್ರಿಗೆ ಚಳ್ಳೆ ತಿನ್ಸಿ ಹೋ ಚಳ್ಳೆ ಹಣ್ಣು ತಿನ್ಸಿ ಓಡೋಗಿರೋ ವಿಷಯ ಗೊತ್ತಾಗುತ್ತೆ. ಚಳ್ಳೆ ಹಣ್ಣು ತಿನ್ಸಿ ಓಡೋಗ್ಬಿಟ್ಟಿದ್ದಾನೆ. ಆದ್ರೂ ಕೂಡ ಮದ್ವೆ ಇಷ್ಟೊತ್ತಿಗೆ ಆಗಿದ್ರು ಆಗಿರ್ಬೋದು ಅನ್ಸುತ್ತೆ, ಆದ್ರೆ ಕೊನೆಯ ಪ್ರಯತ್ನವನ್ನ ನಾವು ಮಾಡೋಣ ಅಂತ ಅನಂತ್ ಕೂಡ ಹೇಳ್ತಾರೆ. ನಂತರ ಈ ಕಡೆ ಅಣ್ಣಾಜಿ ಮೊದಲು ನಮ್ಮ ಊರಿಂದ ಕ ಒಂದಷ್ಟು ಹುಡುಗರನ್ನ ಕರಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಒಂದು ಅಕ್ಕಪಕ್ಕ ಅಲ್ಲಿ ಯಾರೋ ಇರ್ತಾರೆ, ಅವ್ರ ಹತ್ರ ಹೋಗಿದ್ದೆ ಇಲ್ಲಿ ನಾಣಾಚಾರ್ಗಳಂತ, ಅವ್ರ ಮನೆ ಎಲ್ಲಿರುವುದು ಅಂದಾಗ, ಹೋ ರಾಮಾಚಾರಿ ನಾರಾಯಣಾಚಾರ್ಗಳ, ಹೋ ಯಾಕೆ ಪೂಜೆ ಮಾಡಿಸ್ಬೇಕಿತ್ತ ನೀವು ಅಂತ ಕೇಳ್ತಿದ್ದಾರೆ. ಅದಕ್ಕೆ ಸಂದೀಪ್ ಹೌದು ಹೌದು ಅಂತಿಮ ಪೂಜೆ ಮಾಡಿಸ್ಬೇಕಿತ್ತು ಅಂದಾಗ, ಅಂತಿಮ ಪೂಜೆನ ಅಂದಾಗ ಅದಲ್ಲ, ಪೂಜೆಗೆ ಅಂತಿಮ ಪೂಜೆ ಮಾಡಿಸ್ಬೇಕಾಗಿತ್ತು ಅಂತ ಅಷ್ಟೇ ಹೇಳಿದ್ದು, ನಾವು ಅವ್ರ ಜೊತೆ ಮಾತನಾಡಬೇಕಿತ್ತು ಅಂದಾಗ ಅಯ್ಯೋ ಇಲ್ಲೇ ಅವ್ರ ಮನೆ ಇರೋದು ಹೋಗಿ ಅಂತ ಅಡ್ರೆಸ್ ಹೇಳ್ತಾರೆ. ಈ ಕಡೆ ಸಂದೀಪ್ ಬಂದಿದ್ದೆ, ಅವ್ರ ಮನೆ ಅಡ್ರೆಸ್ ಗೊತ್ತಾಯ್ತು, ಬನ್ನಿ ಅಣ್ಣ ಹೋಗೋಣ, ನಮ್ಮ ಕಡೆಯವ್ರಿಗೆಲ್ಲ ಕರೆ ಮಾಡಿದ್ದೀನಿ, ಎಲ್ಲರೂ ಕೂಡ ಬರ್ತಿದ್ದಾರೆ ಅಂತ ಹೇಳ್ತಾರೆ. ಫೈನಲಿ ಅಣ್ಣಾಜಿ ಕಾರ್ನಲ್ಲಿ ಹೋಗಿದ್ದ ರಾಮಾಚಾರಿ ಮನೆ ಹತ್ರಕ್ಕೆ ಹೋಗೇ ಬಿಡ್ತಾರೆ. ಹೋಗಿದ್ದೆ ತಡ ಅಲ್ಲಿ ಎಲ್ಲರೂ ಕೂಡ ರಾಮಾಚಾರಿ ಮನೆ ಮದುವೆಗೆ ಹೊರಡ್ತಿದ್ದಾರೆ. Because ಅಗ್ರಹಾರದವ್ರನ್ನ ಅವರು ಮದುವೆಗೆ ಕರೆದಿರ್ತಾರೆ. ಹಾಗಾಗಿ ಅಗ್ರಹಾರದವ್ರು ಎಲ್ಲರೂ ಕೂಡ ನಾಣಾಚಾರ್ಗಳ ಮದುವೆಗೆ ಹೋಗ್ತಿದ್ರೆ ಅದ್ರ ನಡುವೆ ಇವರು ಕೂಡ ಬರ್ತಾರೆ. ಬಂದಿದ್ದೆ ರಾಮಾಚಾರಿ ಮನೆಯವರು ಎಲ್ಲ ಎಲ್ಲಿ ಹೋಗಿದ್ದಾರೆ ಅಂತದಾಗೆ, ಹೂ ನೀವು ಮದ್ವೆಗೆ ಬಂದಿದ್ದೀರಾ, ಮದ್ವೆ ನಡೀತಿರೋದು ಇಲ್ಲಲ್ಲ, ಊರಿನ ಹೊರಗಡೆ ಇರೋ ದೇವಸ್ಥಾನದಲ್ಲಿ ಅನ್ನುವ ಅಡ್ರೆಸ್ನ ತಿಳಿಸೇ ಬಿಡ್ತಾರೆ. ಫೈನಲಿ ಅಲ್ಲಿಗೆ ಹೋಗ್ತಿದ್ದಾರೆ. ಈ ಕಡೆ ವೈಶಾಖಗೆ ಅದೇ ಇತ್ತಂತಹ ಒಂದು ಸಹ ಕೈದಿ ಬಂದು ಫೋನ್ ಕೊಡ್ತಾರೆ. ನೀನು ನನ್ನ ಪರವಾಗಿದ್ಯಾ ಅನ್ನೋ ಒಂದೇ ಕಾರಣಕ್ಕೆ ಫೋನ್ ಕೊಡ್ತಿದ್ದೀನಿ, ಫೋನ್ ಯೂಸ್ ಮಾಡೋದು ತುಂಬ ಡೇಂಜರ್ ಅಂತ ಗೊತ್ತದೆ ಅಲ್ವಾ, ಯಾವುದೇ ಕಾರಣಕ್ಕೂ ಯಾರಿಗೂ ಗೊತ್ತಾಗಬಾರ್ದು, ಒಂದು ಪಕ್ಷ ನೀನು ಸಿಕ್ಕಿಬಿದ್ರು ನನ್ನ ಹೆಸರಂತೂ ನೀನು ಹೇಳಲೇ ಕೂಡ್ದು ಅಂತ ಹೇಳ್ತಾರೆ. ಖಂಡಿತ ನಾನು ಹೇಳುವುದಿಲ್ಲ ಅಂತ ಹೇಳಿ ಫೋನ್ ತಗೋತಾರೆ. ನಿನ್ನೆ ಅವನು ನನ್ನ ಭೇಟಿ ಮಾಡೋಕೆ ಬಂದಿದ್ದ, ಅವನು ಹೊರಗಡೆ ಇದ್ದು ಅಲ್ಲಿ ಏನೇನು ಆಗ್ತದೆ ಅನ್ನೋ ಎಲ್ಲ ಅಪ್ಡೇಟ್ಸ್ನ ನನಗೆ ಕೊಡ್ತಾನೆ ಅಂತ ಹೇಳಿ ಅವ್ರಿಗೆ ಕಾಲ್ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. Because ಮದುವೆ ಮನೇಲಿ ವೈಶಾಖ ಕಡೆ ಒಬ್ಬ ಹುಡುಗ ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ನಂತರ ಈ ಕಡೆ ಮದುವೆ ಮನೇಲಿ ಎಲ್ಲರೂ ಕೂಡ ಸಂಭ್ರಮ ಸಡಗರದಲ್ಲಿದ್ದರೆ ನಾನಾಚಾರಿಗಳಿಗೆ ಗಾಬರಿ ಎಲ್ಲ ಕೂಡ ಆಗ್ತದೆ. ದೇವರ ಪೂಜೆ, ದೇವರ ಶಕ್ತಿ ಇರ್ಬೇಕಂತ ಒಂದಷ್ಟು ಪೂಜೆಗಳನ್ನ ಕೂಡ ಚಾರು ಮಾಡಿಸ್ತಿದ್ದಾರೆ. ಅದರ ನಡುವೆ ಈ ಕಡೆ ಕಿಟ್ಟಿ ಮತ್ತೆ ರುಕ್ಕು ಇಬ್ರು ಕೂಡ ಹಸಮಣೆ ಮೇಲೆ ಇದ್ದಾರೆ. ಅದರ ನಡುವೆ ಎಲ್ಲ ಶಾಸ್ತ್ರಗಳನ್ನ ಮಾಡಿದ್ದೆ ಚಾರು ಮೇಡಮ್ ತಗೊಳ್ಳಿ ಮಾಂಗಲ್ಯವನ್ನ, ಎಲ್ಲರ ಹತ್ರ ಆಶೀರ್ವಾದ ತಗೊಂಡು ಬನ್ನಿ ಅಂತ ಹೇಳಿ ಮಾಂಗಲ್ಯವನ್ನ ಕೊಟ್ಟು ಕಳಿಸಿದಾಗ ಚಾರು ಎಲ್ಲರ ಹತ್ರ ಹೋಗಿ ಆಶೀರ್ವಾದ ತಗೊಂಡು ಬರೋ ಟೈಮ್ಗೆ ಸರಿಯಾಗಿ ಸಂದೀಪ್, ಆನಂದ್ ಹಾಗೆ ಅಣ್ಣಾಜಿ ಅವ್ರ ಕಡೆಯವರು ಎಲ್ಲರೂ ಕೂಡ ಮದುವೆ ಮನೆಗೆ ನುಗ್ಗೇ ಬಿಟ್ರು. ನುಗ್ಗಿದ್ದೆ ತಡ ಈ ಕಡೆ ತಾಳಿ ಮೇಲೆ ಕೈ ಇಟ್ಟಿದ್ದೆ ತಡ ಚಾರು ಗೊತ್ತಾಗೆ ಹೋಯ್ತು. ಎಲ್ಲರೂ ಕೂಡ ಗಾಬರಿಯಾಗಿ ನೋಡ್ತಾ ಇದ್ರೆ ಈ ಕಡೆ ಅಣ್ಣಾಜಿ ಅಂತೂ ತಾಳಿನ ಎತ್ಕೊಂಡಿದ್ದೆ, ಇದಕ್ಕೆ ಆಶೀರ್ವಾದ ಮಾಡ್ಬೇಕಾ, ಏನ್ ಡಾಕ್ಟ್ರಮ್ಮ ಏನ್ ನಾಟಕ ಮಾಡ್ಕೊಂಡು ಪ್ಲಾನ್ ಮಾಡ್ಕೊಂಡು ನಮ್ಮನೆ ಹೆಣ್ಮಗಳನ್ನ ಎತ್ತಾಕೊಂಡೆ ಬಂದ್ಬಿಟ್ಟೆ ನೀನು ಅಂತ ಹೇಳ್ತಿದ್ರೆ ಬಂದ್ರಲ್ಲ ಮುಗೀತು ಕತೆ ಅಂತ ಅನ್ಕೋತಿದ್ದಾರೆ. ಫೈನಲಿ ತಾಳಿನ ಬಿಸಾಡಿದ್ದೆ ಗನ್ನು ಹಾಗೆ ಫೈರ್ ಮಾಡೇ ಬಿಡ್ತಾರೆ. ಒಂದು ಫೈರ್ಗೆ ಇಡೀ ಮದುವೆ ಮನೆನೇ ತಲ್ಲಣ ಗುಟ್ಟೋಗುತ್ತೆ. ಈ ಕಡೆ ಸಂದೀಪ್ ಅಂತೂ ಇಲ್ಲಿ ತಿಥಿ ಊಟ ನಡೆಯುತ್ತೆ, ಕಾಯ್ಕೊಂಡಿದ್ರೆ ತಿಥಿ ಊಟ ಮಾಡ್ಕೊಂಡು ಹೋಗಿ, ಇಲ್ಲ ಅಂದ್ರೆ ಮೊದಲು ಇಲ್ಲಿಂದ ಹೊರಡ್ತಾರಿ ಅಂತ ಮದುವೆ ಮನೆಯಲ್ಲಿರೋ ಎಲ್ಲಾ ಜನಗಳನ್ನ ಕೂಡ ಕಳಿಸ್ತಿದ್ದಾರೆ. ನಂತರ ಈ ಕಡೆ ವೈಶಾಖ ತನ್ನ ಕಡೆಯವ್ರಿಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದ್ದೆ ಆ ವ್ಯಕ್ತಿ, ಮೇಡಮ್ ನೀವು ಅನ್ಕೊಂಡಾಗ ಇಲ್ಲಿ ಮದುವೆ ಆಗ್ತಿಲ್ಲ ಮೇಡಮ್, ಇಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಬಂದು ಹಣೆಗೆ ಗನ್ ಪಾಯಿಂಟನ್ನ ಇಟ್ಟಿದ್ದಾರೆ, ಅಲ್ಲಿಗೆ ನಿಂತಿದೆ ಅಂತದಾಗ ಇಲ್ಲಿ ವೈಶಾಖಗೆ ಫುಲ್ ಖುಷಿ ಆಗ್ತದೆ. ಅಲ್ಲಿ ನಾನು ಅನ್ಕೊಂಡಾಗೆ ಮದುವೆ ನಡೀತಿಲ್ಲ, ರಕ್ತಪಾತ ಮಾರಣ ಹೋಮನೆ ಆಗತ್ತೆ, ನನ್ನ ಆಸೆ ಫಲಿಸ್ತಿದೆ ಅಂದಾಗ ಏನಿದು ನೀನು ಅನ್ಕೊಂಡಾಗೆ ಆಗ್ತಿದ್ಯಲ್ಲ ಅಂತ ಆ ಫೋನ್ ಕೊಟ್ಟವ್ರು ಕೂಡ ಹೇಳ್ತಾರೆ, ಹೌದು ನಾನು ಅನ್ಕೊಂಡಾಗ ಆಗ್ಲೇಬೇಕು ಅಂತ ಕೂಡ ಇಲ್ಲಿ ವೈಶಾಖ ಹೇಳ್ತಿದ್ದಾರೆ. ನಂತರ ಇಲ್ಲಿ ದಯವಿಟ್ಟು ಇಲ್ಲಿ ಮದುವೆ ನಡೀತಿದೆ, ನಾವು ನಿಮ್ಮ ಮಗಳನ್ನ ತುಂಬ ಚೆನ್ನಾಗಿ ನೋಡ್ಕೋತೀವಿ, ಯೋಚನೆ ಮಾಡಬೇಡಿ ಅಂತ ನಾರಾಯಣಾಚಾರ್ಯಗಳು ಹೇಳ್ತಿದ್ರೆ, ನೀವು ನನ್ನ ಮನೆ ಮಗಳನ್ನ ಎತ್ತಾಕೊಂಡು ಕರ್ಕೊಂಡು ಬಂದಿದ್ದೆ, ನೀವು ಮದುವೆ ಮಾಡ್ತಿದ್ರ ನಾನು ಅಕ್ಷತೆ ಕಾಳ ಹಾಕ್ತೀನಿ ಅಂತ ಅನ್ಕೊಂಡಿದ್ದೀರಾ, ನಾನು ಅದಕ್ಕೆ ಬಂದಿದ್ದೀನ, ಖಂಡಿತ ಇಲ್ಲಿ ಇಲ್ಲಿ ಮಾರಣ ಹೋಮ ರಕ್ತಪಾತನ ಹರಿಸ್ಬಿಡ್ತೀನಿ, ನಮ್ಮ ಮನೆ ಮಗಳನ್ನ ಎತ್ತಾಕೊಂಡು ಬಂದು ನಿಮ್ಮನ್ನ ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡಿದ್ದೀರ ಅಂತ ಹೇಳ್ತಿದ್ದಾರೆ. ಈ ಕಡೆ ರಾಮಾಚಾರಿ ನಾವು ಕೆಟ್ಟ ಉದ್ದೇಶ ಇಟ್ಕೊಂಡು ಬಂದಿದ್ದಲ್ಲ, ಒಳ್ಳೆ ಉದ್ದೇಶದಿಂದಾನೇ ಬಂದಿದ್ದು ಅಂತ ಹೇಳ್ತಿದ್ರು ಕೂಡ ಇಲ್ಲಿ ಯಾವ್ದನ್ನ ಕೂಡ ಅಣ್ಣಾಜಿ ಅರ್ಥ ಮಾಡ್ಕೋತಾ ಇಲ್ಲ. Because ಅವ್ರಿಗೆ ಬೇಕಾಗಿರೋದು ದುಡ್ಡು, ಅದಕ್ಕೆ ರೊಕ್ಕು ಬೇಕೇ ಬೇಕು. ಈ ಕಡೆ ಮುರಾರಿನ ನೋಡಿದ್ದೆ ಸಂದೀಪ್ಗೆ ಕೋಪ ಬರ್ತದೆ, ಇವನೇ ಅಲ್ವಾ ನಮಗೆ ಚಳ್ಳೆ ಹಣ್ಣು ತಿನ್ಸಿದ್ದು, ಅಲ್ಲೂ ಇಲ್ಲೂ ಎರಡು ಕಡೆನೂ ಕೂಡ ಇವನು ಗುಂಡನ್ ಕಾಲು ಹೊಡಿಬೇಕು ಅನ್ನಿಸ್ತದೆ ಅಣ್ಣಾಜಿ, ಕುಣ್ಕೊಂಡು ಕುಣ್ಕೊಂಡು ಓಡಾಡ್ಬೇಕು ಇವನು ಅಂತ ಸಂದೀಪ್ ಹೇಳ್ತಿದ್ರೆ ಈ ಕಡೆ ಚಾರು ಕೂಡ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ ಅಣ್ಣಾಜಿ ಅವನ ಜೊತೆಗೆ. ಅಣ್ಣಾಜಿ ಮಧು ಮಗ ಕೃಷ್ಣನ ನೋಡಿದ್ದೆ, ಹೋ ಏನು ನೀನು ಕೂಡ ಅವಳಿ ಜವಳಿನಾ, ಇಬ್ರು ಕೂಡ ಒಂದೇ ರೀತಿ ಇದ್ದೀರಾ, ಅಯ್ಯೋ ಒಟ್ಟಿಗೆ ಬಂದ್ರೆ ಅವಳಿ ಜವಳಿ ಅಂತಾರೆ, ಆದ್ರೆ ನೀವಿಬ್ರು ಒಟ್ಟಿಗೆನೆ ಹೋಗ್ತಾ ಇದ್ದೀರಲ್ಲ, ಏನ್ ಹೇಳ್ಬೇಕು ನಿಮ್ಗೆ ಅಂತ ಅಣ್ಣಾಜಿ ಹೇಳ್ತಾರೆ. ನಂತರ ಈ ಕಡೆ ಕಿಟ್ಟಿ ಅಂತೂ ಅವರು ಯಾವುದೇ ಕೆಟ್ಟ ಉದ್ದೇಶ ಇಟ್ಕೊಂಡು ಬಂದಿರಲಿಲ್ಲ, ಖಂಡಿತ ಅವರು ಒಳ್ಳೆ ಉದ್ದೇಶ ಇಟ್ಕೊಂಡು ಬಂದಿರೋದಕ್ಕೆ ಹುಷಾರಾಗಿ ರುಕ್ಕುನ ಕರ್ಕೊಂಡು ಬಂದಿದ್ದಾರೆ. ನಾನೇನಾದ್ರೂ ಬಂದು ರುಕ್ಕಿಗೆ ಅಂತ ಕೆಲಸ ನೀವು ಮಾಡಿದ್ರ ಅಂತ ಗೊತ್ತಾಗಿದ್ದಿದ್ರೆ ಖಂಡಿತ ಅಲ್ಲಿ ರಕ್ತಪಾತನೆ ಅರ್ಧ ಹೋಗ್ತಾ ಇತ್ತು ಅಂತ ಎಚ್ಚರಿಕೆ ಕೊಡ್ತಾರೆ. ಏನ ರಕ್ತಪಾತನ ಇಲ್ಲಿ ಹರಸ್ತೀನಿ ನೋಡ್ತಾ ಇರಿ, ಯಾರೊಬ್ರು ಕೂಡ ಸುಮ್ಮನೆ ಬಿಡೋದಿಲ್ಲ, ನಮ್ಮನೆಗೆ ನಾಟಕ ಹಾಕೊಂಡು ಹೆಣ್ಮಕ್ಳು ವೇಷ ಹಾಕೊಂಡು ಬಂದು ರುಕ್ಕುನ ಎತ್ತಾಕೊಂಡು ಬಂದಿದ್ರಲ್ಲ, ಏನ್ ಹೇಳ್ಬೇಕು ನಿಮ್ಗೆ. ಮೊದ್ಲು ಅಲ್ಲಿಗೆ ಬಂದಿದ್ದು ಈ ಡಾಕ್ಟ್ರಮ್ಮ ನೀನೇ ಅಲ್ವಾ, ನಿನ್ನ ಕತೆನೇ ಮೊದ್ಲು ಮುಗಿಸ್ತೀನಿ ನೀನೇ ಅಲ್ವಾ, ಏನವತ್ತು ನಮ್ಗೇನೆ ಎಷ್ಟು ಚಳ್ಳಿ ಹಣ್ಣು ತಿನ್ಸಿ ಎತ್ತಾಕೊಂಡ್ ಬಂದೆ, ನಿನ್ನನ್ನು ಬಿಡ್ತೀವಿ ಅಂತ ಅನ್ಕೊಂಡಿದ್ಯಾ, ಯಾವುದೇ ಕಾರಣಕ್ಕೂ ನಿನ್ನ ಬಿಡೋ ಮಾತೇ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ರಕ್ತಪಾತ ಮಾರಣ ಹೋಮ ಘಟಿಸ್ಬಿಡುತ್ತಾ? ನಾರಾಯಣಾಚಾರ್ಯಗಳಿಗೆ ಮಾತು ಕೊಟ್ಟಿರೋ ಕೃಷ್ಣ ಮತ್ತೆ ಚಾರಿ ಏನ್ ಮಾಡಬಹುದು, ಏನಾಗತ್ತೆ, ಯಾವ ರೀತಿ ಒಂದು ಮದುವೆ ನಡೆಯುತ್ತೆ, ಯಾವ ರೀತಿ ಮದುವೆ ಮನೆಯಿಂದ ಬಚಾವ್ ಆಗ್ತಾರೆ ಎಲ್ಲರೂ ಕೂಡ ಅಣ್ಣಾಜಿ ಕೈಯಿಂದ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೀಚ್ ಮಾಡುವುದನ್ನು ಮರಿ.